ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ನಾವು ಹೋಗ್ತಾ ಇರೋದು ಅತ್ತಿಗೆಯವ್ರ ಅಪ್ಪನ ಮನೆಗೆ, ಅಂದರೆ ಅವ್ರ ತವ್ರ ಮನೆಗೆ, ಹೊಸಕೋಟೆಗೆ ಹೋಗ್ತಾ ಇದ್ದೀವಿ. ಅಂದರೆ ಇದು ಸ್ಯಾಟರ್ಡೆ ವ್ಲಾಗ್. ಅಂದರೆ ಸಂಡೇ ಪೌರ್ಣಮಿ ಇತ್ತಲ್ವ, ನೀನು ಪೌರ್ಣಮಿ ಬಂತು ಅಂತಂದರೆ ಪಿತೃಪಕ್ಷ ಸ್ಟಾರ್ಟ್ ಆಗುತ್ತೆ ಇನ್ನು 15 ಡೇಸು. ಹಾಗಾಗಿ ಗೌರಿ ಹಬ್ಬಕ್ಕೆ ಬೇರೆ ಅದಕ್ಕೆ ಹೋಗೇ ಇರಲಿಲ್ಲ. ಹಾಗಾಗಿ ಗೌರಿ ಹಬ್ಬಕ್ಕೆ ಈ ಶನಿವಾರ ಇನ್ನು ಲಾಸ್ಟ್ ಅಲ್ವಾ, ಶನಿವಾರ ಹೋಗ್ಬಿಟ್ಟು ಬಂದುಬಿಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡ್ವಿ. ಮಕ್ಳಿಗೆಲ್ಲ ರಜೆ ಇರುತ್ತೆ, ಎಲ್ಲರನ್ನೂ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಆದರೆ ಮಕ್ಕಳು ಯಾರೂ ನಾವು ಬರೋದಿಲ್ಲ ಅಂತ ಹೇಳಿಬಿಟ್ರು. ಕೊನೆಗೆ ಹೊರಟಿದ್ದು ನಾನು ಅದಕ್ಕೆ ಇಬ್ಬರೇ. ಈ ಹುಡುಗಿ ಬಂದು ಪಾಪ ಚಿತ್ರದುರ್ಗದಿಂದ ಬಂದಿದ್ದಾರೆ. ನಮ್ಮೂರ ಹತ್ರ ಒಂದು ಆಯುರ್ವೇದಿಕ್ ಹಾಸ್ಪಿಟ್ಲ್ ಇದೆ, ಅದನ್ನು ಯೂಟ್ಯೂಬಲ್ಲಿ ನೋಡ್ಕೊಂಡು ಪಾಪ ಬಂದಿದ್ದಾರೆ ಆಯುರ್ವೇದಿಕ್ ಹಾಸ್ಪಿಟ್ಲನ್ನು. ಅವಳು ಕಾಲೇಜಿಗೆ ಹೋಗ್ಬೇಕಾದ್ರೆ ಏನೋ ತಲೆ ಸುತ್ತು ಬಂದು ಬಿದ್ದಿರೋದು. ಆ ಬಿದ್ದಿದ್ದಾಗ ಹಾಸ್ಪಿಟ್ಲಲ್ಲಿ ಹೋಗಿ ಚೆಕಪ್ ಮಾಡಿಸಿದಾಗ MRI scan ಹೇಳಿದ್ರಂತೆ. ಅವಾಗ ಹೋಗಿ ಮಾಡಿಸಿದಾಗ ಅವ್ರು ಹೇಳಿದ್ರಂತೆ ಬ್ರೈನ್ ಟ್ಯೂಮರ್ ಆಗಿದೆ ಅಂತ. ಅದು ಆಪ್ರೇಷನ್ ಮಾಡಿಸಿದಾಗ ಏನಿದೆ, ಅವಳ ಕಣ್ಣು ಕಾಣಿಸ್ತಾ ಇರಲಿಲ್ಲ, ಎರಡು ಕಣ್ಣನ್ನು. ಹಾಗಾಗಿ ಅವಳನ್ನ ಆಸ್ಪತ್ರೆಗೆ ತೋರ್ಸೋಕ್ಕೆ ಅಂತ ಬಂದಿದ್ದರು ಪಾಪ. ಅಂದರೆ ಅವತ್ತು ಅವರು ಬುಧವಾರ ಮಾತ್ರ ಡಾಕ್ಟ್ರು ಬರೋದು ಅಂತ ಹೇಳಿದ್ರಂತೆ. ನಾವು ಹೇಳಿದ್ವಿ ಬುಧವಾರ ತನಕ ನಮ್ಮ ಮನೆ ಒಂದು ಖಾಲಿ ಇದೆ, ಅಲ್ಲಿರ್ರಿ ಅಂತ. ಅವರು ಇಲ್ಲ, ಮೆಜೆಸ್ಟಿಕ್ ಹತ್ರ ನಮ್ಮೂರ್ದು ಒಬ್ರದ್ದು ಮನೆ ಇದೆ, ನಾವು ಅಲ್ಲಿ ಹೋಗ್ಬಿಟ್ಟು ಅಲ್ಲಿದ್ದು ಹೋಗ್ತೀವಿ ಅಂತ ಹೇಳಿದ್ರು. ಸರಿ ಅಂತ ಹೇಳಿಬಿಟ್ಟು ನಾವು ಅತ್ತಿಗೆಯವ್ರ ಊರಿಗೆ ಬಂದ್ವಿ. ನಾವು ಬರೋ ಅಷ್ಟರಲ್ಲಿ ಮನೆ ಬಿಟ್ಟಿದ್ದು 12 ಗಂಟೆ, ಇಲ್ಲಿಗೆ ಬರೋ ಅಷ್ಟರಲ್ಲಿ 4 ಗಂಟೆ ಆಯಿತು. ಅದಕ್ಕೇನು ಊರಿಗೆ ಹೋಗಿ ತುಂಬ ದಿನಗಳಾಗೋಗಿತ್ತು. ನಾವು ಈ ದೀಪಾವಳಿ ಬಂದರೆ 1 ಇಯರ್ ಆಗೋಗೋದೇನೋ ದೀಪಾವಳಿಗೆ ಬಂದಿದ್ದಿದ್ದು ನಾವು ಅತ್ತಿಗೆಯವ್ರಿಗೆ. ಗಿಡಗಳೆಲ್ಲ ದೊಡ್ಡ ದೊಡ್ಡದಾಗಿ ಹೋಗ್ಬಿಟ್ಟಿತ್ತು. ನಮಗೆ ಇಷ್ಟು ದೊಡ್ಡದಾಗಿ ಹೋಗಿದೆಯಲ್ಲ ಗಿಡಗಳು, ಮತ್ತು ಲಾನೆಲ್ಲ ಕಟ್ ಮಾಡಿಸಿದ್ದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಲ್ಲ ನೋಡ್ಕೊಂಡು ಅದಕ್ಕೆ ಅಂತೂ ಫುಲ್ ಶಾಕಲ್ಲಿ ನೋಡ್ತಾಯಿದ್ರು. ಅವ್ರು ಫುಲ್ ಖುಷಿ. ಮನೆ ಒಳಗಡೆ ಬಂದಿದ್ದ ತಕ್ಷಣ ಅದೇ ಮುಂಗಾರು ಮಳೆಯಲ್ಲಿ ಸಾಂಗ್ ಬೇರೆ ಬರ್ತಾಯಿತ್ತು. ಅದಕ್ಕೆ ಅದು ನೋಡ್ಕೊಂಡು ಫುಲ್ ಖುಷಿಯಾದರು ಅವರೆಲ್ಲರೂ. ಅತ್ತಿಗೆಯವ್ರ ಅತ್ತಿಗೆ ಮತ್ತು ತಮ್ಮನ ಹೆಂಡತಿ ಅವರೆಲ್ಲರೂ ಪಾಪ ಕಾಯ್ತಾಯಿದ್ರು. ಅವ್ರು ಬೆಳಿಗ್ಗೆನೂ ಒಂದು 20 ಸಾರಿ ಫೋನ್ ಮಾಡಿದ್ರೇನೋ, ಒಬ್ಬರು ತಪ್ಪ ಒಬ್ಬರು ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ. ಆದರೆ ನಾವು ಮನೆ ಬಿಟ್ಟಿದ್ದೆ ಲೇಟಾಗೋಯಿತು. ಆಮೇಲೆ ನಾವು ಬೇರೆ ಇನ್ನು ಅತ್ತಿಗೆಯವ್ರ ಅಪ್ಪನ ಪೂಜೆ ಮಾಡೋಕ್ಕೆ ಗುಂಡಿ ಮೇಲೆ ಅಪ್ಪ ಅಮ್ಮನಿಗಿಬ್ರಿಗೂ ಗುಂಡಿ ಮೇಲೆ ಪೂಜೆ ಮಾಡ್ಕೊಂಬರ್ಬೇಕಾಗಿತ್ತು. ನಾಳೆ ಮತ್ತೆ ಇನ್ನು ಸ್ಟಾರ್ಟ್ ಆಗುತ್ತಲ್ಲ, ಪೌರ್ಣಮಿ ಸ್ಟಾರ್ಟ್ ಆದರೆ ಪಿತೃಪಕ್ಷ ಸ್ಟಾರ್ಟ್ ಅಲ್ಲ, ನಾಳೆ ಪೂಜೆ ಮಾಡ್ಕೊಂಡ್ಬಿಟ್ರೆ ಅಂದರೆ ಹೊಸ ಬಟ್ಟೆ ಇನ್ನು ಪೌರ್ಣಮಿ ದಿವಸ ಗ್ರಹಣ ಬೇರೆ ಹೋಗಿ ತೊಗೊಂಬರೋದು ಬೇಡ, ಫಸ್ಟ್ ಇವತ್ತೇ ಹೋಗಿ ತೊಗೊಬಂದುಬಿಡೋಣ ಅಂತ ಹೇಳಿ ಶನಿವಾರ ಅಂದರೆ ನಾವು ಹೋಗಿ ಒಂದು 1 ಅವರ್ 2 ಅವರ್ ರೆಸ್ಟ್ ಮಾಡಿ ಆಮೇಲೆ ಬಂದ್ವಿ. ಅಂದರೆ ಮಾಲೂರಲ್ಲಿ ಇವರು ಅತ್ತಿಗೆಯವರು ಸ್ಕೂಲಿಗೆಲ್ಲ ತೊಗೊಳ್ಳೋದು ಕಾಮಧೇನುನಲ್ಲಿ ಅಲ್ಲಿ ತೊಗೊಳ್ತಾಯಿದ್ರು. ಅಲ್ಲಿ ಹೋಗೋಣ ಅಂತಂದ್ರೆ ಆಮೇಲೆ ಅದಕ್ಕೆ ಬೇಡ, ಇಲ್ಲೊಂದು ಫಸ್ಟು ಲಾಸ್ಟ್ ಟೈಮ್ ಬಂದಿದ್ದಾಗ ನಾವು ಇಲ್ಲೊಂದು ಅಂಗಡಿಗೆ ಬಂದಿದ್ವಿ. ಇದು ಚಿಕ್ಕ ಅಂಗಡಿ ಆದ್ರೂ ಇಲ್ಲಿ ತುಂಬಾ ಚೆನ್ನಾಗಿತ್ತು, ಸ್ಯಾರಿಗಳೆಲ್ಲ ಕ್ವಾಲಿಟಿನೂ ಸೂಪರಾಗಿತ್ತು. ಹಾಗಾಗಿ ನಾವು ಇಲ್ಲೇ ಹೋಗೋಣ ಅಂತ ಹೇಳ್ಬಿಟ್ಟು ಅದಕ್ಕೆ ಇಲ್ಲಿಗೆ ಕರ್ಕೊಂಬಂದರು. ಆಮೇಲೆ ಸ್ಫೂರ್ತಿ ಬರ್ತಾಯಿದ್ಲು, ಅವಳು ಸ್ಕೂಲಿಂದ ಬರ್ತಾಯಿದ್ಲು, ಅವಳನ್ನ ಹಾಗೆ ಕರ್ಕೊಂಡು ಬಂದ್ವಿ. ಅಲ್ಲಿ ಬಂದು ಬಟ್ಟೆಗಳೆಲ್ಲ ತೊಗೊಂಡಿದ್ದೆಲ್ಲ ಆದಮೇಲೆ ಪಾನಿಪುರಿ ಬೇಕು ಅಂದರೆ ಬಂಗಾರಪೇಟೆ ಚಾಟ್ಸ್ ಅಂತ ಇತ್ತು, ತುಂಬ ಚೆನ್ನಾಗಿರುತ್ತೆ, ಇಲ್ಲಿ ತಿನ್ನೋಣ ಅಂತ ಅಂದ್ಬಿಟ್ಟು ಪ್ರಿಯ ಅವಳು ಸ್ಫೂರ್ತಿ ಅಂತ ಹಿಂಸೆ ಮಾಡಿದ್ಲು. ಸರಿ ಅಂತ ಹೇಳಿಬಿಟ್ಟು ಇಲ್ಲಿ ಬಂದು ಪಾನಿಪುರಿ ಎಲ್ಲ ತೊಗೊಂಡು ಮಕ್ಳಿಗೆ ಮೂವರಿಗೆ ಪಾರ್ಸೆಲ್ ತೊಗೊಂಡು ಬಂದ್ವಿ. ಇಲ್ಲಿ ಬರೋ ಅಷ್ಟರಲ್ಲಿ ಅತ್ತಿಗೆ ವನಿತಕ್ಕ ಕಡುಬು ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇತ್ತು, ಕಡುಬು ಮಾಡ್ತಾ ಇತ್ತು. ಬಜ್ಜಿ ಮಾಡಿ ಅನ್ನ ರಸಂ ಮಾಡಿ ಕಡುಬು ಮಾಡ್ತೀನಿ ಅಂತ ಮಾಡ್ತಾಯಿತ್ತು. ನಂಗೆ ಕಡುಬು ಅಷ್ಟೊಂದು ಇಷ್ಟ ಇಲ್ಲ, ನಂಗೆ ಕಡುಬು ತಿಂದ್ರೂ ಒಂದ್ರ ಮೇಲೆ ಇನ್ನು ಆಗೋದೇ ಇಲ್ಲ, ನಂಗೆ ಕಡುಬೇ ಇಷ್ಟ ಇಲ್ಲ. ಆಮೇಲೆ ಅತ್ತಿಗೆಗೆ ಸಿಕ್ಕಾಪಟ್ಟೆ ಇಷ್ಟ ಕಡುಬು ಅಂತ ಅಂದರೆ, ಹಾಗಾಗಿ ವನಿತಕ್ಕ ಕಡುಬನ್ನೇ ಮಾಡ್ತಿತ್ತು. ಒಬ್ಬಟ್ಟು ಮಾಡಲಾ ಅಂತ ಕೇಳ್ತಾಯಿತ್ತು. ಇನ್ನು ನಾವು ಬಂದಿರೋದೇ 4 ಗಂಟೆ 4:30, ಇನ್ನು ಇವಾಗ ಬಂದು ಇವ್ರು ಒಬ್ಬಟ್ಟು ಮಾಡು, ಇನ್ನು ಮೊನ್ನೆ ಎಲ್ಲ ನಾವು ಗೌರಿ ಹಬ್ಬ ವರಮಹಾಲಕ್ಷ್ಮಿ ಹಬ್ಬ ಅಂತ ಎಲ್ಲ ಮಾಡಿದ್ದೀವಿ ಹೋದ ವಾರ ಎಲ್ಲ ಅಂತ ಹೇಳ್ಬಿಟ್ಟು ನಂಗೆ ಕಡುಬು ಬೇಡ ಒಬ್ಬಟ್ಟು ಬೇಡ ಏನೂ ಬೇಡ ಅಂತ ಹೇಳಿದ್ರಿ. ಆಮೇಲೆ ವನಿತಕ್ಕ ಇಲ್ಲ ನಾನು ಕಡುಬು ಮಾಡ್ತೀನಮ್ಮ, ನೀವು ಬರ್ತೀರಾ ಅಂತ ಅಂದ್ಬಿಟ್ಟು ನಾನು ಕಡುಬು ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದೆ ಅಂತ ಹೇಳ್ತಾಯಿತ್ತು. ಅವಳು ಪದ್ದು ಬೇರೆ ಮಧ್ಯಾಹ್ನದಿಂದ ಕಡುಬು ಮಾಡ್ಲಾ ಕಡುಬು ಮಾಡ್ಲಾ ಅಂತ ಫೋನ್ ಮಾಡಿ ತಲೆ ತಿಂತಾಯಿದ್ಲು. ನಂಗೆ ತಿಂದಷ್ಟೇ ಖುಷಿಯಾಗೋಗಿತ್ತು ಅವ್ರು ಕಡುಬು ಮಾಡ್ಲಾ ಕಡುಬು ಮಾಡ್ಲಾ ಅಂತ ಇದ್ದಿದ್ದು. ಆಮೇಲೆ ಬರೋ ಅಷ್ಟ್ರಲ್ಲಿ ಪಾಪ ಕಡುಬನ್ನು ಮಾಡಿದರು. ಅನ್ನ ರಸಂ ಮತ್ತು ನಾವು ಬಜ್ಜಿ ತಿಂತಾ ಇದ್ವಿ. ಆಮೇಲೆ ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಏನೇನು ಅಡುಗೆ ಮಾಡಿದ್ವಿ, ಎಲ್ಲೆಲ್ಲಿ ಹೋಗ್ತೀರಾ ಬರ್ತೀರಾ ಎಲ್ಲ ನಾನು ವೀಡಿಯೋದಲ್ಲಿ ನೋಡ್ಕೊಳ್ತೀನಮ್ಮ ಅಂತ ವನಿತಕ್ಕ ಹೇಳ್ತಾಯಿತ್ತು. ಹೌದಾ ಸರಿ ಅಂತ ಹೇಳ್ಬಿಟ್ಟು ಮೌನ ಬೇರೆ ಇರಲಿಲ್ಲ, ಅವಳಿದ್ದಿದ್ರೆ ತುಂಬ ಚೆನ್ನಾಗಿರೋದು. ಅವಳು ವೀಡಿಯೋ ಮಾಡೋದಕ್ಕೆ ಅವಳೇ ಫಸ್ಟೇ ಬರ್ತಾಯಿದ್ಲು ಮುಂದಾಗಿನೇ, ಏನೇನು ವೀಡಿಯೋ ಏನಾದರೂ ಮಾಡ್ತಾಯಿದ್ದೀನಿ ಅಂತಂದರೆ. ಇನ್ನು ಸಹನಾ ಉಜ್ಜು ಅಂತೂ ಅವ್ರು ಬರೋದೆಲ್ಲ ಸ್ಫೂರ್ತಿ ಅವರೆಲ್ಲ, ಇವ್ಳು ಮೌನ ಮಾತ್ರ ಬರೋಳು. ನಾನು ಅದನ್ನೇ ಹೇಳ್ತಾ ಇದ್ದೆ, ಮೌನ ಇದ್ದರೆ ಮಾತ್ರ ವೀಡಿಯೋ ಮಾಡೋದಕ್ಕೆ ಬರೋದು ಅಂತ. ಕಡುಬಂತೂ ಎಷ್ಟು ಬೇಗ ಎಷ್ಟು ಚೆನ್ನಾಗಿ ಮಾಡಿಬಿಡ್ತು ಅಂತಂದರೆ ವನಿತಕ್ಕ ಎಷ್ಟು ತೆಳ್ಳಕ್ಕೆ ತುಂಬಾ ಚೆನ್ನಾಗಿತ್ತು, ತುಂಬ ಬೇಗನೆ ಮಾಡಿಬಿಡ್ತು. ನಾನು ವೀಡಿಯೋ ಮಾಡ್ಕೊಳ್ತಾ ಇದ್ದಂಗೆನೇ ಕಡುಬು ಮಾಡಿಬಿಡ್ತು. ಆಮೇಲೆ ಇವಳು ಉಜ್ಜಿನೂ ಸಹನ ಇವರಿಬ್ಬರು ಕೂತಿದ್ರು, ಅವ್ರನ್ನ ಕಡುಬು ತಿನ್ನು ಅಂತ ಕೇಳ್ತಾ ಇದ್ದದಕ್ಕೆ ನಾನು ನೀವು ತಿಂತೀರಾ ಅಂತೆಲ್ಲ ಕೇಳ್ತಾ, ಇವನು ರಾಮುನ ನೀನು ಕಡುಬು ತಿನ್ನು ಅಂದರೆ ಅವ್ನು ಪಾನಿಪುರಿ ತಿನ್ಕೊಂಡು ಕೂತಿದ್ದ. ಪದ್ದಕ್ಕ ಎಲ್ಲರಿಗೂ ಊಟ ಬಡಿಸ್ತಾ ಇದ್ಲು, ಶಶಿಗೆ ಮತ್ತು ಸ್ಫೂರ್ತಿಗೆ ಎಲ್ಲರಿಗೂ ಊಟ ಬಡಿಸ್ತಾಯಿದ್ರು. ಇವ್ರು ನಾವೆಲ್ಲ ಇಲ್ಲಿ ಮಾತಾಡ್ಕೊಂಡು ಕೂತಿದ್ವಿ. ವನಿತಕ್ಕ ಆಮೇಲೆ ನೀನು ತಿನ್ನೋಗಮ್ಮ ಊಟ ಅಂತ ಹೇಳ್ತಾಯಿದ್ರು. ಅಂದರೆ ನಾವು ಬಂದು 4 ಗಂಟೇಲಿ ತಿಂದಿದ್ದಲ್ವ, ಅದಕ್ಕೆ ಒಂದು ಸ್ವಲ್ಪ ಲೇಟಾಗಿ ತಿಂತೀನಿ ನಾನು ಅಂದ್ಬಿಟ್ಟು ಹೀಗೆ ಮಾತಾಡ್ಕೊಂಡು ಕೂತಿದ್ವಿ. ಬಂದಾಗೂ ಮಾತಾಡೋದಕ್ಕಾಗಿರಲಿಲ್ಲ. ಹಾಗೆ ಕಡುಬು ಮಾಡ್ತಾ ಮಕ್ಕಳ ಜೊತೆ ಹಾಗೆ ಆಟೆ ಹೊಡ್ಕೊಂಡು ಕೂತಿದ್ವಿ. ಎಲ್ಲ ಕೆಲಸ ಬೇಗ ಮುಗಿಸ್ಬಿಟ್ಟು ಆಮೇಲೆ ಒಂದು ಸ್ವಲ್ಪ ಹೊತ್ತು ಮಾತಾಡೋಣ ಅಂತ ವನಿತಕ್ಕ ಹೇಳ್ತಾಯಿತ್ತು, ಮೇಲ್ಗಡೆ ಬರ್ತೀನಿ ಇಲ್ಲಿ ಅಣ್ಣನ ಊಟ ಎಲ್ಲ ಇಟ್ಕೊಟ್ಬಿಟ್ಟು ಅಂತ. ಆಮೇಲೆ ಸರಿ ಅಂತ ಹೇಳಿಬಿಟ್ಟು ಎಲ್ಲ ಮಾತಾಡ್ತಾಯಿದ್ರು. ಅಷ್ಟರಲ್ಲಿ ಇವನು ಶಶಿಗೂ ಸ್ಫೂರ್ತಿಗೆ ಊಟ ಹಾಕೊಂಡು ಕೊಡ್ತಾಯಿದ್ಲು ಪದ್ದು. ಅದಕ್ಕೆ ಅಂತೂ ಫಸ್ಟೇ ಊಟ ಮಾಡಿಬಿಟ್ಟು ಕುಂತಿದ್ರು. ಇವಳು ಪದ್ದು ಹೂವು ಎಲ್ಲ ತೊಗೊಬಂದು, ಅಂದರೆ ನಾವು ಊರಿಗೆ ಹೋಗ್ತೀನಿ ನಾನು ಫಸ್ಟೇ ಹೇಳ್ಬಿಡ್ತೀನಿ, ಅಂದರೆ ಅತ್ತಿಗೆಯವ್ರ ಊರಲ್ಲಿ ಅಲ್ಲೇ ಹೂವು ಬೆಳೀತಾರಲ್ಲ, ಹಾಗಾಗಿ ಅದು ಫ್ರೆಶಾಗಿ ಚೆನ್ನಾಗಿರುತ್ತೆ ಅಂತ ಹೇಳಿ ಫಸ್ಟೇ 2 kgಗೆ ಹೇಳ್ಬಿಟ್ಟಿದ್ದೆ ನಾನು ಸೇವಂತಿಗೆ ಹೂವನ್ನ. ಅವಳು ತೊಗೊಂಬಂದೆಲ್ಲ ಪೋಣಿಸ್ತಾ ಇದ್ಲು. ನಮ್ಮೂರಲ್ಲಿ ಇನ್ನು ಪಿತೃಪಕ್ಷ ನಾವು ಬೇಗನೆ ಮಾಡ್ತೀವಲ್ಲ ಮುಂದಿನ ವಾರದಲ್ಲಿ, ಅದು ಫ್ರೆಶ್ ಆಗಿರುತ್ತಲ್ಲ, ಫ್ರಿಜ್ಜಲ್ಲಿ ಇಟ್ಟರೆ ಏನೂ ಆಗಲ್ಲ ಅಂತ ಹೇಳಿ 2 kg ಹೇಳಿದ್ದೆ. ಪಾಪ ಅವಳೆಲ್ಲ ಪೋಣಿಸಿಡ್ತಾ ಇದ್ಲು. ಅಷ್ಟರಲ್ಲಿ ಇವಳು ಸ್ಫೂರ್ತಿ ಬಂದು, ಇವಳಿಗೆ ಅದೇನು ಹುಚ್ಚೋ ಸೀರೆ ಉಡೋ ಹುಚ್ಚು ಗೊತ್ತಿಲ್ಲ, ಸೀರೆನೆಲ್ಲ ಬಾತೆ ನಾನು ಸೀರೆ ಉಟ್ಕೊಂಡು ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಬಲಗಡೆ ಸೀರೆಗೆ ಹಾಕ್ಕೊಂಡು ಸೀರೆ ಉಟ್ಕೊಳ್ತಾ ಇದ್ಲು. ಇವನು ರಾಮು, ಅಯ್ಯೋ ಇವಳ್ದು ಒಳ್ಳೆ ಕಾಟ, ಅದೇನು ಹುಚ್ಚು ಇವಳಿಗೆ ಸೀರೆ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದ. ತಂಗಿ ಸೀರೆ ಉಟ್ಕೋತಾ ಇದ್ರು ಅಣ್ಣ ಆಹಾ ಮಹಾವಿಷ್ಣು ಥರ ಮಲ್ಕೊಂಡು ಪೋಸ್ ಕೊಟ್ಕೊಂಡು ತಂಗಿನ ಹೊಗಳ್ತಾ ಇದ್ದ. ಅವಳು ಅದಕ್ಕೆ ಫುಲ್ ಖುಷಿ ಪಡ್ತಾ ಇದ್ಲು. ಮತ್ತು ಇನ್ನು ಬೆಳಗ್ಗೆ ಎದ್ದು ನಾವು ಅತ್ತಿಗೆಯವ್ರ ಅಪ್ಪ ಅಮ್ಮನ ಗುಂಡಿ ಮೇಲೆ ಪೂಜೆ ಮಾಡ್ಕೊಂಬರೋದಕ್ಕೆ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ಅದರಲ್ಲಿ ಸಹ ನಾನು ಮತ್ತು ಉಜ್ಜಿ ಬಂದಿಲ್ಲ. ಅವಳು ಸ್ಫೂರ್ತಿಗೆ ಟೆಸ್ಟ್ ಇತ್ತು ಅಂತ ಅಂದ್ಬಿಟ್ಟು, ಅವಳು ಸಂಡೇ ಪಾಪ ಸ್ಪೆಷಲ್ ಕ್ಲಾಸ್ ಇತ್ತು, ಮತ್ತು ಯಾವುದೋ ಒಂದು ಟೆಸ್ಟ್ ಇದೆ ಹೋಗ್ತೀನಿ ಅಂತ ಅಂದ್ಬಿಟ್ಟು ಅವಳು ಹೊರಟ್ಲು. ಇನ್ನು ಅದಕ್ಕೆ ನಾನು ಮತ್ತು ರಾಮು, ಪದ್ದು, ವನಿತಕ್ಕ ನಾವಿಷ್ಟೇ ಜನ ನಾವು ಹೋದ್ವಿ ಹೋಗಿ ಪೂಜೆ ಮಾಡ್ಕೊಂಬರೋದಕ್ಕೆ. ಅದಕ್ಕೆ ಪ್ರತಿ ವರ್ಷವೂ ಅಂದರೆ ದಸರಾ ಟೈಮಲ್ಲಿ ಹೋಗಿ ಪೂಜೆ ಮಾಡ್ಕೊಂಬರ್ತಾ ಇದ್ದಿದ್ದು. ಹೀಗೆ ಒಂದು ಒಂದು ವರ್ಷ ಹೋದ ವರ್ಷ ಹೋಗೋಕ್ಕಾಗೇ ಇರಲಿಲ್ಲ. ಅದಕ್ಕೆ ಈ ಸರಿನ ಆ ಥರ ಆಗೋದು ಬೇಡ, ಇವಾಗ ಹೇಗಿದ್ರೂ ಬಂದಿದ್ದೀವಲ್ಲ ಹೋಗಿ ಪೂಜೆ ಮಾಡ್ಕೊಂಬಂದುಬಿಡೋಣ ಅಂತ ಅತ್ತಿಗೆ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ನಾವು 5 ಜನ ಹೋದ್ವಿ ಟೋಟಲು. ಅತ್ತಿಗೆಯವ್ರ ಹೊಲದಲ್ಲೇ ಅತ್ತಿಗೆಯವ್ರ ಅಪ್ಪ ಅಮ್ಮನ ಸಮಾಧಿ ಇದ್ದಿದ್ದು. ಹಾಗಾಗಿ ಅಲ್ಲಿ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಹೋದ್ವಿ. ನಮ್ಮ ಕಡೆ ನೋಡಿದ್ರೆ ಎಲ್ಲ ಬಿಲ್ಡಿಂಗ್ಗಳು, ಅಪಾರ್ಟ್ಮೆಂಟ್ಗಳು, ಈ ಥರ ವಿಲ್ಲಾಗಳು ಮಾಡಿ ಮಡಗಿದ್ದಾರೆ. ಇಲ್ಲಿ ಬಂದ್ರಂತೂ ಫುಲ್ಲು ಹಸಿರು, ತುಂಬಾ ಚೆನ್ನಾಗೈತೆ. ನಾವು ಇಲ್ಲಿಗೆ ಅತ್ತಿಗೆಯವ್ರ ಊರಿಗೆ ಬಂದ್ರಂತೂ ಹೋಗೋದಕ್ಕೆ ಮನಸ್ಸೇ ಬರೋಲ್ಲ. ಆದರೆ ನಾವು ಹೋದರೆ ಒಂದೇ ದಿವಸ ಇರೋದಕ್ಕಾಗೋದು, ಹೋಗೋದೊಂದು ದಿವಸ ಬರೋದೊಂದು ದಿವಸ ಅಂತಲೇ ಅನ್ಸ್ಕೊಂಬಿಡುತ್ತೆ. ನಾವೇನಿದ್ರು ಒಂದು ಸ್ವಲ್ಪ ಹೊತ್ತು ಅಷ್ಟೇನೆ. ಆಮೇಲೆ ಅತ್ತಿಗೆಯವ್ರ ಅತ್ತಿಗೆ ಬಂದು ಇಲ್ಲೆಲ್ಲನೂ ಸಮಾಧಿ ಹತ್ರ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು ಅತ್ತಿಗೆನೂ ಮತ್ತು ವನಿತಕ್ಕ ಇಬ್ಬರೂ. ಇವನು ರಾಮು ತಾತನ ಸಮಾಧಿ ಮೇಲೆ ಕುತ್ಕೊಂಡಿದ್ದ. ಅತ್ತಿಗೆ ಬೈತಾಯಿತ್ತು, ಇಳಿಯೋ ಕೆಳಗಡೆ ಮೇಲ್ಗಡೆ ಏಕೋ ಕೂತಿದ್ಯಾ ಸಮಾಧಿ ಮೇಲೆ ಅಂತ ಹೇಳಿ. ಆಮೇಲೆ ಅವ್ರ ದೊಡ್ಡಮ್ಮನೂ ಬೈತಾಯಿದ್ರು, ಕೆಳಗಡೆ ಇಳಿಯೋ ಕುತ್ಕೋಬಾರ್ದು ಆ ಥರ ಅಂತ ಬೈತಾಯಿದ್ರು ಎಲ್ಲರೂ. ಯಾರೇನಂದ್ರು ಅವ್ನು ಇಳಿತಾನೆ ಇರಲಿಲ್ಲ. ಏನೂ ಆಗಲ್ಲ ಬಿಡು, ಏನಾಗ್ಬಿಡುತ್ತೆ ತಾತನ ಮೇಲೆ ಕುತ್ಕೊಂಡ್ರೆ ಅಂತಲೇ ಹೇಳ್ತಾಯಿದ್ದ. ಅಂದರೆ ಇಲ್ಲಿ ಅತ್ತಿಗೆ ರಿಲೇಟಿವ್ ಅಂದರೆ ಅಣ್ಣ ತಮ್ಮಂದಿರು ಈ ಥರ ಕುಟುಂಬನೆಲ್ಲ ಇಲ್ಲಿ ಒಂದೇ ಹತ್ರನೇ ಹಾಕಿದ್ದಿದ್ದು. ಕೆಲವರು ಗೋರಿಗಳು ಕಟ್ಟಿಸಿದ್ದಾರೆ, ಕೆಲವರು ಕಟ್ಟಿಸಿರಲಿಲ್ಲ. ಅದರಲ್ಲಿ ಅತ್ತಿಗೆಯವ್ರ ಅಪ್ಪ ಅಮ್ಮಂದಂತೂ ತುಂಬ ಚೆನ್ನಾಗಿ ಕಟ್ಟಿಸಿದ್ರು. ಕಲ್ಲಲ್ಲಿ ತುಂಬ ಚೆನ್ನಾಗಿತ್ತು. ಇಲ್ಲಿ ತುಂಬಾ ಚೆನ್ನಾಗಿ ಕಟ್ಟಿಸಿದ್ದಾರೆ. ನಾವು ಬಂದು ಇಲ್ಲಿ ಅಂದರೆ ಇವರು ಆಯುಧ ಪೂಜೆ ಟೈಮಲ್ಲಿ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗೋದು. ಅಂದರೆ ನಾವು ಯಾವಾಗ ಬರ್ತೀವೋ ನಾವು ಅವಾಗ ನಾವು ಮಾಡ್ಕೊಂಡು ಹೊರ್ಟೋಗ್ತೀವಿ. ಬಂದಾಗ ವರ್ಷಕ್ಕೊಂದು ಸಾರಿ ಅದಕ್ಕೆ ಬಟ್ಟೆಗಳೆಲ್ಲ ಇಟ್ಕೊಂಡು ಅದಕ್ಕೆ ಪೂಜೆ ಈ ಸತಿ ಅತ್ತಿಗೆಯವ್ರ ಅಣ್ಣ ಒಬ್ಬರು ಮತ್ತು ಅವ್ರ ಅಳಿಯ ಎಲ್ಲ ತೀರ್ಕೊಂಡಿದ್ರು. ಅತ್ತಿಗೆಯವ್ರ ಅತ್ತಿಗೆ ಅಂದರೆ ದೊಡ್ಡಣ್ಣ ದೊಡ್ಡತ್ತಿಗೆ ಮತ್ತು ಅವ್ರ ಅಳಿಯ ಅವರೆಲ್ಲ ತೀರ್ಕೊಂಡಿದ್ರು. ಮತ್ತು ಇನ್ನೊಬ್ಬರು ತಾತ, ಆ ತಾತಂದು ಇಲ್ಲಿ ಮುಂದೆಗಡೆ ರಾಮು ಕೂತಿದ್ದಾನಲ್ಲ ಆ ಸಮಾಧಿ ಎಲ್ಲ ಅತ್ತಿಗೆಯವ್ರಿಗೆ ಮಾವ ಆಗಬೇಕು ಅವರು. ಎಲ್ಲದಕ್ಕೂ ಒಟ್ಟಿಗೆ ಪೂಜೆ ಮಾಡ್ಕೊಂಡು ಹೋಗೋಕ್ಕೆ ಅಂತ ಅಂದ್ಬಿಟ್ಟು ಅದಕ್ಕೆ ವರ್ಷಕ್ಕೊಂದು ಸಾರಿ ನಾವು ಎಲ್ಲೇ ಇದ್ದರೂ ಏನೇ ಇದ್ದರೂ ತವ್ರ ಮನೆ ಆಸೆ ಅಂತ ಹೆಣ್ಮಕ್ಳಿಗೆ ಇದ್ದೇ ಇರುತ್ತಲ್ಲ, ಅದರಲ್ಲೂ ನಮ್ಮ ಅತ್ತಿಗೆಗೆ ಸ್ವಲ್ಪ ಜಾಸ್ತಿನೇ ಇದೆ. ತವ್ರ ಮನೆ ಮೇಲೆ ಪ್ರೀತಿ ಜಾಸ್ತಿನೇ ಇದೆ. ಹಾಗಾಗಿ ಅದಕ್ಕೆ ಪ್ರತಿ ವರ್ಷವೂ ಅಂದರೆ ಅವರ ಅಮ್ಮ ತೀರ್ಕೊಂಡ್ಮೇಲೆ ಅವಾಗಿನಿಂದನೂ ಇವಾಗಿನ ತನಕನೂ ಅದಕ್ಕೆ ಪ್ರತಿ ವರ್ಷವೂ ಹೋಗಿ ಅಪ್ಪ ಅಮ್ಮನ ಗುಂಡಿ ಮೇಲೆ ಪೂಜೆ ಮಾಡಿಕೊಂಡು ಬಟ್ಟೆಗಳೆಲ್ಲ ಇಟ್ಕೊಂಡು ಬರೋದು ಪ್ರತಿ ವರ್ಷವೂ ಮಾಡ್ತಾರೆ. ಮಕ್ಕಳನ್ನೆಲ್ಲ ಕರ್ಕೊಂಡು ಬರ್ತಾಯಿದ್ವಿ, ಆದರೆ ಈ ಸಾರಿ ಮಕ್ಕಳು ಯಾರೂ ಬಂದಿಲ್ಲ. ಪಾಪ ಅವ್ರಿಗೂ ಕೆಲಸದ ಬ್ಯುಸಿ ಇರುತ್ತಲ್ಲ, ಹಾಗಾಗಿ ಇವ್ನು ರಿಷಿ ಕಾಲೇಜ್ ಐತೆ ನಾನು ಬರೋಲ್ಲ ಅಂತ ಇವ್ನು ಹೇಳ್ದ. ಹಾಗಾಗಿ ನಾವು ಸರಿ ಅಂತ ಅಂದ್ಬಿಟ್ಟು ಯಾರನ್ನೂ ಬಲವಂತ ಮಾಡೋಕ್ಕೆ ಹೋಗಿಲ್ಲ. ಇನ್ನು ಹೋಗಿ ಬರೋದಲ್ವ ಒಂದೇ ದಿವಸ, ಒಂದಿನ ಇದು ಬರೋ ಹಾಗಿದ್ದರೆ ಏನೋ ಪರವಾಗಿಲ್ಲ ಅಂತ ಅನ್ಕೋಬೋದು. ನಮ್ಮ ಅತ್ತಿಗೆಯವ್ರಿಗೂ ನಮ್ಮೂರಿಗೂ ತುಂಬ ದೂರ ಇರೋದ್ರಿಂದ ನಮ್ಗೆ ಹೋಗಿ ಬರೋದಕ್ಕೆ ಇನ್ನು ಸುಸ್ತಾಗುತ್ತೆ. ಇನ್ನು ಮಕ್ಳನ್ನ ಕರ್ಕೊಂಡು ಹೋಗೋದು ಯಾಕೆ, ಬೇಡ ಬಿಡು, ಇನ್ನೇನು ರಜಾ ಬರುತ್ತಲ್ಲ ದೀಪಾವಳಿಗೆ ಕರ್ಕೊಂಡು ಹೋಗೋಣ ಅಂತ ಈ ಥರ ಪ್ಲ್ಯಾನ್ ಮಾಡ್ಕೊಂಡ್ವಿ. ಆವಾಗ ಬೇಕಾದ್ರೆ ಹೋಗ್ಬಿಟ್ಟು ಗುಂಡಿ ಹತ್ರ ಪೂಜೆ ಮಾಡ್ಕೊಂಬರೋಣ, ಸುಮ್ಮನೆ ಪೂಜೆ ಮಾಡ್ಕೊಂಬಂದ್ರಾಗುತ್ತೆ, ಇವಾಗ ಬಟ್ಟೆ ಎಲ್ಲ ಇಟ್ಕೊಂಬಂದ್ಬಿಡೋಣ ಅಂತ ಹೇಳಿಬಿಟ್ಟು ಬಂದಿದ್ದು. ಪೌರ್ಣಮಿ ಬೇರೆ ಇತ್ತಲ್ಲ, ಚಂದ್ರಗ್ರಹಣ ಬೇರೆ ಇತ್ತು. ಆದರೆ ಪಿತೃಪಕ್ಷ ಸ್ಟಾರ್ಟ್ ಅಲ್ಲ, ಇನ್ನು ಸೋಮವಾರ ಹೋಗಿ ನಾವು ಪೂಜೆ ಮಾಡ್ಕೊಂಬರ್ಬೇಕು ಅಂದ್ಕೊಂಡ್ವಿ. ಆದರೆ ಸೋಮವಾರ ದಿವಸ ಬೇಡ, ಇನ್ನು ನಾವು ಇನ್ನೂ ಒಂದು ದಿವಸ ಇರೋ ಥರ ಆಗೋಗುತ್ತೆ, ಇನ್ನು ಮಕ್ಕಳಿದ್ದಾರೆ ಮನೆಯಲ್ಲಿ ಬೇಡ ಅಂತ ಹೇಳಿಬಿಟ್ಟು ಇವತ್ತೇ ಪೂಜೆ ಮಾಡ್ಕೊಂಡು ಹೊರ್ಟೋಗೋಣ ಅಂದ್ಬಿಟ್ಟು ಬಂದ್ವಿ. ಸುಮಾರು ಜನನ ಕೇಳಿದ್ವಿ, ಏನೂ ಆಗಲ್ಲ ಹೋಗಿ ಮಾಡ್ಕೊಬಂದ್ರಿ, ಪಿತೃಪಕ್ಷ ಇವತ್ತಿಂದ ಸ್ಟಾರ್ಟ್ ಆಯ್ತಲ್ಲ ಅಂತ ಹೇಳಿದ್ರು. ಆದರೆ ನಮ್ಮ ಮನೇಲಿ ನಮ್ಮ ಅತ್ತಿಗೆ ಯಾವಾಗ್ಲೂ ದಸರಾದಲ್ಲಿ ಹೋಗಿ ಮಾಡ್ಕೊಂಬರ್ತಾ ಇದ್ದಿದ್ದು. ದಸರಾ ರಜಕ್ಕೆ ಅಂತ ಹೋಗ್ತಾ ಇದ್ವಲ್ಲ, ಅವಾಗ ಹಾಗೆ ಪೂಜೆ ಮಾಡ್ಕೊಂಬರ್ತಾ ಇದ್ವಿ. ಆದರೆ ಈ ಸಾರಿ ಸ್ವಲ್ಪ ಬೇಗನೆ ಅಂದರೆ ಈ ಪೌರ್ಣಮಿ ದಿವಸನೇ ಪೂಜೆ ಮಾಡ್ಕೊಬರೋ ಥರ ಆಗಿದ್ದು. ನಮ್ಮ ಅತ್ತಿಗೆಗಂತೂ ನಮ್ಮ ಮನೆಯಲ್ಲಿ ನಮ್ಮ ಅಣ್ಣ ನಾವು ಎಷ್ಟೇ ಪ್ರೀತಿಯಿಂದ ನೋಡಿಕೊಂಡ್ರು ಅವಾಗವಾಗ ಅವ್ರ ಅಪ್ಪ ಅಮ್ಮನ ನೆನ್ಪು ಮಾಡ್ಕೊಂಬಿಡ್ತಾರೆ. ಅತ್ತಿಗೆ ಅಂತೂ ಅವಾಗವಾಗ ನೆನ್ಪು ಮಾಡ್ಕೊಂಡು ಅಳ್ತಾನೆ ಇರ್ತಾರೆ, ಅಮ್ಮ ನೆನಪಾದ್ರು ಅಪ್ಪ ನೆನಪಾದ್ರು ಅಂತ. ಆಗ ಮಕ್ಳಿಗೆ ಹೇಳ್ತಾ ಇರ್ತಾರೆ, ಬಾ ನಮ್ಮ ಪ್ರೀತಮ್ಮಂಗಂತ ಅದನ್ನೇ ಹೇಳ್ತಾ ಇರ್ತಾರೆ. ತಂದೆ ತಾಯಿ ಇದ್ದಾಗೇ ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಪಾಪ, ಅವ್ರ ಪ್ರೀತಿನ ಯಾರೂ ಕೊಡೋದಕ್ಕಾಗಲ್ಲ ಕಣೋ ಅಂತ ಎಷ್ಟು ಇದ್ರಾಗ ಹೇಳ್ತಾ ಇರ್ತಾರೆ. ನನ್ಗೆ ಅವಾಗ ಅನ್ಸೋದು ಒಂದೇ, ನಮ್ಮ ಅತ್ತಿಗೆ ಎಷ್ಟು ಇಷ್ಟಪಡ್ತಾಯಿತ್ತಲ್ಲ ಅವ್ರ ಅಪ್ಪ ಅಮ್ಮನ್ನ, ಅಣ್ಣ ತಮ್ಮನ್ನ, ಅಂದರೆ ತವ್ರ ಮನೆಯನ್ನು ಪ್ರತಿಯೊಬ್ಬರು ಅವ್ರ ಮಕ್ಳುಗಳು ಇಂದ ಹಿಡಿದು ಅಣ್ಣನಿಂದ ತಮ್ಮನಿಂದ ಅವ್ರ ಹೆಂಡ್ತಿದಿರನ್ನ ಎಲ್ಲರನ್ನೂ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ ಅದಕ್ಕೆ. ಅಣ್ಣ ಅಂತೂ ಯಾವಾಗಲೂ ಅದನ್ನೇ ಹೇಳ್ತಾ ಇರ್ತಾರೆ, ನಿನ್ಗೆ ಎಷ್ಟು ಇಷ್ಟ ಇದೆಯಲ್ವ ನಮ್ಮ ಅಪ್ಪನ ಮನೆ ಮೇಲೆ ಅಂತ. ನನಗೆಲ್ಲರೂ ಇಷ್ಟ ರೀ, ಇಲ್ಲೂ ಅಷ್ಟೇ ನನಗೆಲ್ಲರೂ ಇಷ್ಟ ಅಂದರೆ ಅದೇ ಥರನೇ ಇದ್ದಾರೆ ನಮ್ಮ ಅತ್ತಿಗೆನೂ. ಅಪ್ಪನ ಮನೆಯೂ ಎಷ್ಟು ಇಷ್ಟಪಡ್ತಾರೋ ಇಲ್ಲಿ ಗಂಡನ ಮನೆಯವ್ರನ್ನೂ ಅಷ್ಟೇ ಇಷ್ಟಪಡ್ತಾರೆ. ಏನೋ ಒಂಥರ ಖುಷಿ. ನಮ್ಮ ಅತ್ತಿಗೆಯರ ಅತ್ತಿಗೆ ಅಣ್ಣನ ಹೆಂಡ್ತಿ ತಮ್ಮನ ಹೆಂಡ್ತಿ ಅವರಿಬ್ಬರೂ ಅಷ್ಟೇನೆ ನಮ್ಮ ಅತ್ತಿಗೆನ ಬೇರೆ ಥರ ನೋಡಲ್ಲ, ಎಲ್ಲ ಒಳ್ಳೆ ಅಕ್ಕ ತಂಗಿದಿರ್ತಾರೆ. ಅವರಲ್ಲಿ ಅಷ್ಟು ಚೆನ್ನಾಗಿರೋದಕ್ಕೆ ಇಲ್ಲಿ ನಾನು ನಮ್ಮ ಅತ್ತಿಗೆನೂ ಅಷ್ಟೇ ಚೆನ್ನಾಗಿದ್ದೀವಿ. ಅವರು ಅಷ್ಟೇ ನಮ್ಮ ಅತ್ತಿಗೆನ ತುಂಬ ಪ್ರೀತಿಯಿಂದನೇ ನೋಡ್ತಾರೆ, ಅಕ್ಕ ಅಕ್ಕ ಅಂತ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಅವಳು ಪದ್ದು ಅಂತೂ ತಮ್ಮನ ಹೆಂಡ್ತಿ ಅಕ್ಕನ ಮಗಳೇ ಸ್ವಂತ, ಇಬ್ಬರು ಅಕ್ಕನ ಮಕ್ಕಳುಗಳೇ. ವನಿತಕ್ಕನೂ ಅಷ್ಟೇ ಪದ್ದುನೂ ಅಷ್ಟೇ, ಇಬ್ಬರೂ ಅಕ್ಕನ ಮಕ್ಕಳನ್ನೇ ಅಣ್ಣಂಗೂ ತಮ್ಮನಿಗೂ ಮಾಡ್ಕೊಂಡಿರೋದು. ಅವರು ಹಾಗೇನೇ ಇರೋದು. ಅದರಲ್ಲಿ ದೂರ ಅಂತಂದರೆ ನಾವೇ. ಈಗ ನಮ್ಮ ಹೊಸ ಸಂಬಂಧ ಅಂತ ಇವಾಗ ನಮ್ಮ ಅತ್ತಿಗೆನ ನಮ್ಮ ಅಣ್ಣಂಗೆ ಮಾಡ್ಕೊಂಡಿರೋದು ನಾವು ದೂರ. ಆದರೆ ಯಾವತ್ತೂ ಅವರು ನನ್ನನ್ನು ಬೇರೆ ಥರ ನೋಡ್ಕೊಂಡೇ ಇಲ್ಲ. ನಮ್ಮ ಅತ್ತಿಗೆನ ಎಷ್ಟು ಇಷ್ಟಪಡ್ತಾರೋ ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿನೇ ನನ್ನನ್ನು ಇಷ್ಟಪಡ್ತಾರೆ. ನನಗೂ ಅಲ್ಲಿಗೋದ್ರೆ ಬೇರೆಯವರು ಅಂತ ಅನಿಸೋದೇ ಇಲ್ಲ. ದೇವರು ಏನೋ ಹೇಳ್ದಂಗೆ ಒಂಥರ ಪುಣ್ಯ ಅಂತಲೇ ಅನ್ಕೋಬೋದು. ವನಿತಕ್ಕನೂ ಅಷ್ಟೇ, ತುಂಬ ಚೆನ್ನಾಗಿ ನೋಡ್ಕೋತಾರೆ. ಏನಾದರೂ ಹೋಗಿಲ್ಲ ಅದಕ್ಕೆ ಫೋನ್, ಗೌರಿ ಹಬ್ಬಕ್ಕೂ ಅಷ್ಟೇ ಅತ್ತಿಗೆಗೆ ಹೇಗೆ ಸೀರೆ ಬಟ್ಟೆ ಎಲ್ಲ ತಂದು ಕೊಡ್ತಾರೋ ನನಗೂ ಹಾಗೇ. ಅತ್ತಿಗೆ ಮದುವೆ ಆದಾಗಿಂದನೂ ಅವಾಗಿಂದನೂ ಇಲ್ಲಿ ತನಕ ನನಗೂ ಹಾಗೆ ಕುಂಕುಮ ಕೊಟ್ಟು, ಸೀರೆ ತೊಗೊಬಂದು ಕೊಟ್ಟು, ನಾವು ಹೋದಾಗ ನಾವು ಇಷ್ಟಪಟ್ಟಿದ್ದೇ ತೊಗೊಳ್ಳೋದು. ಅವ್ರು ಹೇಳ್ಬಿಡ್ತಾರೆ ನೀವೇ ಬಂದು ನೀವೇ ತೊಗೊಳ್ರಿ. ನಮ್ಮ ಅತ್ತಿಗೆ ಒಪ್ಪಲ್ಲ ಸ್ವಲ್ಪ, ಹಾಗಾಗಿ ಅತ್ತಿಗೆನೇ ಹೋಗಿ ಅವ್ರೇನಾದ್ರು ತೊಗೊಬಂದಿದ್ರೆ ನಮ್ಮ ಅತ್ತಿಗೆ ಒಪ್ಪಲ್ಲ ಅಂತ ಅಂದ್ಬಿಟ್ಟು ಅವ್ರು ತೊಗೊಂಬರೋದೇ ಇಲ್ಲ, ನೀನೇ ಬಂದು ತಗೋ ಅಕ್ಕ ಅಂತಲೇ ಹೇಳ್ಬಿಡ್ತಾರೆ. ಇಲ್ಲಾದರೆ ಅತ್ತಿಗೆ ಇಲ್ಲಿಂದ ತೊಗೊಂಡೋಗೋದು ಬೇಡ, ನಾನು ಅಲ್ಲೇ ತೆಗೆಸ್ಕೊಳ್ತೀನಿ ಅಂತ ಹೇಳಿ ಮಾಲೂರಲ್ಲೇ ಹೋಗಿ ತೆಗೆಸ್ಕೊಳ್ಳೋದು ಯಾವಾಗಲೂ. ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಂಗೆ ಎಲೆ ಅಡಿಕೆ ರಾಮು ಬಿಟ್ಬಿಟ್ಟು ಅಂದ್ಬಿಟ್ಟಿದ್ದ. ಅವ್ನಿಗೆ ಆಮೇಲೆ ವನಿತಮ್ಮ ಬೈತಾ ಇತ್ತು, ಎಲೆ ಅಡಿಕೆ ಎಲ್ಲೋ ಅಂತ. ಆವಾಗ ತೊಗೊಂಬರ್ತೀನಿ ತೊಗೊಬರ್ತೀನಿ ಅಂತ ಅಂದ್ಬಿಟ್ಟು ಅವನು ಮತ್ತೆ ಮನೆಗೆ ವಾಪಸ್ ಹೋದ ಎಲೆ ಅಡಿಕೆ ತೊಗೊಂಬರೋದಕ್ಕೆ. ಅಷ್ಟೇ ನಾವೆಲ್ಲ ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಅಂದರೆ ನಾವು ಉಪವಾಸ ಬೇರೆ ಇದ್ದಿದ್ದು, ಟಿಫನ್ ಏನೂ ಮಾಡಿರಲಿಲ್ಲ. ಇಲ್ಲಿ ಬಂದು ಪೂಜೆ ಮುಗಿಸ್ಕೊಂಡು ಹೋಗಿ ಆಮೇಲೆ ಟಿಫನ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದಿದ್ದು. ಆಗಲೇ 11 ಗಂಟೆ ಆಗೋಗಿತ್ತು ಟೈಮುನು. ಈ ಪಿತೃಪಕ್ಷ ಸ್ಟಾರ್ಟ್ ಆಗೋಕ್ಕೆ ಮುಂಚೆನೇ ಅದಕ್ಕೆ ಬೇರೆ ನಾವು ಹೋಗೋಣ ಹೋಗೋಣ ಅಂತಲೇ ಇತ್ತು. ಲಾಸ್ಟ್ ಟೈಮು ಹಿಂಗೇನೆ ಹೋದ ವರ್ಷ ಹೀಗೆ ಏನೋ ಇದು ಮಾಡಿಕೊಂಡು ಹೋಗೋದಕ್ಕಾಗೇ ಇರಲಿಲ್ಲ ಪೂಜೆ ಮಾಡೋದಕ್ಕೆ. ಅದಕ್ಕೆ ಈ ಸಾರಿ ಆದರೂ ನಾವು ಪೂಜೆ ಮಾಡ್ಕೊಂಬಂದ್ಬಿಡೋಣ, ಇವಾಗೆ ಮಕ್ಳು ಯಾರೂ ಬಂದಿಲ್ಲ ಅಂದರೆ ಬೇಡ, ನಾನು ನೀನೇ ಹೋಗ್ಬಿಡೋಣ ಅಂತ ಅದಕ್ಕೆ ಹೇಳ್ತಾಯಿತ್ತು. ಸರಿ ಅಂತ ಹೇಳ್ಬಿಟ್ಟು ಹೋಗೋ ದಿವಸ ಅಂತೂ ಅಣ್ಣನ ಹತ್ರ ನೀವು ಮಾತ್ರ ಎಲ್ಲೂ ಬರಬೇಡ್ರಿ ಇಲ್ಲೇ ಇರ್ರಿ ಅಂದ್ಕೊಂಡೆ ಜಗಳ ಮಾಡ್ಕೊಳ್ತಾ ಇತ್ತು ಅಣ್ಣನ ಹತ್ರನೂ ಮಕ್ಳ ಹತ್ರ. ಅವರೆಲ್ಲರೂ ಇವಾಗ ನೀನು ಹೋಗ್ಬಿಟ್ಟು ಬರೋಗು, ನೆಕ್ಸ್ಟ್ ಬರ್ತೀವಿ, ದೀಪಾವಳಿ ಇನ್ನೇನು ಬರುತ್ತಲ್ಲ ಅವಾಗ ನಾವು ಬರ್ತೀವಿ ಅಂತ ಹೇಳ್ತಾಯಿದ್ರು. ಸರಿ ಅಂತ ಹೇಳಿ ಎಲ್ಲ ನಾವು ರೆಡಿ ಮಾಡ್ಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೋ. ಅಷ್ಟರಲ್ಲಿ ಅವನು ರಾಮು ಎಲ್ಲ ಅಡಿಕೆ ಎಲ್ಲ ತೊಗೊಂಬಂದ. ವನಿತಕ್ಕ ಎಷ್ಟು ಚೆನ್ನಾಗಿ ಎಲ್ಲರಿಗೂ 5 ಭಾಗ ಅಂತ ಇಡ್ತಾ ಇತ್ತು, ಜೋಡಿಸಿಡ್ತಾ ಇತ್ತು. ನಾನು ಯಾಕಕ್ಕ ಹಿಂಗೆ ಇಡ್ತಾ ಇದ್ದೀನಿ ಅಂತ, ಹ್ಞೂ ಇರು ಅಲ್ಲಿ ಇಡೋದಕ್ಕಾಗಲ್ಲ, ಇಲ್ಲೇ ಎಲ್ಲ ಜೋಡಿಸಿಡ್ತೀನಿ. ಎಲೆ ಅಡಿಕೆ ಮತ್ತು ಸುಣ್ಣ, ಸ್ವಲ್ಪ ಕಡ್ಡಿ ಪುಡಿ, ಕಡ್ಡಿ ಪುಡಿ ಯಾರಕ್ಕ ತರಕ್ಕ ಅಂತಂದರೆ ನಮ್ಮ ಅಕ್ಕ ಅವ್ರು ಹಾಕೊಳ್ಳೋರು ಇರು ಅಂತ ಹೇಳ್ತಾ ಇತ್ತು. ಹಾಕ್ಬಿಟ್ಟು ಎಲ್ಲ ಜೋಡಿಸಿಡ್ತಾ ಇತ್ತು ಒಂದು ಕಡೆಯಿಂದ. ಏನೋ ಒಂಥರ ಖುಷಿ ಅಲ್ಲಿಗೋದ್ರೆ ಅಂತೂ ನಮ್ಮೂರು ಎಲ್ಲ ಮರ್ತ್ಬಿಡ್ತೀವಿ ನಾವು. ನಮ್ಮ ಅತ್ತಿಗೆಯವ್ರ ಊರಿಗೆ ಹೋದರೆ ಅಲ್ಲಿಗೋದ್ರೆ ಏನೋ ಒಂಥರ ಖುಷಿ ಮಕ್ಕಳುಗಳ ಜೊತೆ. ಮತ್ತು ಈ ಕಡೆ ಹೊಲದ ಕಡೆ ನಾನು ಹೋದಾಗೆಲ್ಲನೂ ಅಕ್ಕನ ಜೊತೆ ಇಲ್ಲ ಪದ್ದು ಜೊತೆ ಹೂವು ಕಿತ್ಕೊಬರೋದಕ್ಕಾಗಲಿ, ಇಲ್ಲಾಂದರೆ ಕೊತ್ತಂಬರಿ ಸೊಪ್ಪು ಈ ಥರ ಏನಾದರೂ ಸೊಪ್ಪು ಕಿತ್ಕೊಬರೋದಕ್ಕೋ ತೋಟದ ಕಡೆಗೆ ಹೊರ್ಟ್ಬಿಡ್ತೀರಿ. ಅದಕ್ಕೆ ಅಷ್ಟೊಂದು ಬರೋಲ್ಲ, ನನಗಿಷ್ಟ ತೋಟದ ಕಡೆಗೆಲ್ಲ ಹೋಗೋದಕ್ಕೆ. ನಾವು ಯಾವ ರಾಗಿ ಬೆಳಿತೀವೋ ಹೊಲ ಬಿತ್ತೀವೋ ಅಂತ ಪ್ರತಿದಿನ ಮಳೆ ಬರ್ತಾನೆ ಇದೆ. ಆದರೆ ಅತ್ತಿಗೆಯವ್ರ ಕಡೆಗೆಲ್ಲ ಹೊಲ ಬಿತ್ತಿದ್ದಾರೆ, ರಾಗಿ ತೆನೆ ರಾಗಿ ಎಲ್ಲ ಸ್ವಲ್ಪ ಸ್ವಲ್ಪ ಬೆಳೆದಿದೆ ಅಷ್ಟೇ, ಮಳೆನೇ ಇಲ್ಲ ಆ ಕಡೆ. ನಮ್ಮ ಕಡೆ ನೋಡಿದ್ರೆ ಡೈಲಿ ಮಳೆ ಬರ್ತಾನೇ ಇದೆ. ಈ ಕಡೆ ಯಾವ ಬೆಳೆ ಬೆಳಿತೀವಿ ಅಂತ ಡೈಲಿ ಮಳೆ ಬರುತ್ತೋ ಗೊತ್ತಿಲ್ಲ. ನೋಡು ಆ ಕಡೆ ಹೊಲ ಎಲ್ಲ ಯಾವ ಥರ ಒಣಗ್ತಾ ಐತೆ ನೋಡಿದ್ರೇ ಒಂಥರ ಅನಿಸುತ್ತೆ. ಈ ಕಡೆ ನಮ್ಮ ಕಡೆ ಯಾವುದೂ ಬೆಳೆನೂ ಇಲ್ಲ, ಪ್ರತಿದಿನ ಈ ಬೆಂಗಳೂರು ಸೈಡ್ ಮಳೆ ಬರ್ತಾನೆ ಇದೆ. ಹೊಸಕೋಟೆ ಕಡೆ ನೋಡಿದ್ರೆ ಅಲ್ಲಿ ಮಳೆನೇ ಇಲ್ಲ. ಅತ್ತಿಗೆಯವ್ರ ಕಡೆ ಅವ್ರು ಅದನ್ನೇ ಹೇಳ್ತಾಯಿದ್ರು, 2 ಎಕರೆಗೆ ನೋಡಿದ್ರೆ ರಾಗಿ ಬಿತ್ಬಿಟ್ಟಿದ್ದೀವಿ, ಇವಾಗ ನೋಡಿದ್ರೆ ಮಳೆನೇ ಇಲ್ಲ ಅಕ್ಕ, ಇಷ್ಟೊತ್ತಾಗಲೇ ತೆನೆ ಬರಬೇಕಾಗಿತ್ತು ಅಂತೆಲ್ಲ ಹೇಳ್ತಾಯಿತ್ತು ವನಿತಕ್ಕ. ನಮ್ಮ ಕಡೆ ನೋಡಿದ್ರೆ ಡೈಲಿ ಮಳೆ ಬರ್ತಾನೆ ಇದೆ. ನಾವು ಹಾಗೆ ಅಂದ್ಕೊಬಂದ್ವಿ. ಒಂದು ಸ್ವಲ್ಪ ಸ್ವಲ್ಪ ಇದರಲ್ಲೇನೋ ಒಂದು 50-60 ಕಿಲೋಮೀಟ್ರುಗಳು ಅಲ್ಲೇ ಒಂದು ಸೈಡ್ ನೋಡಿದ್ರೆ ಫುಲ್ಲು ಮಳೆ, ಒಂದು ಸೈಡ್ ನೋಡಿದ್ರೆ ಮಳೆನೇ ಇಲ್ಲ. ಅದಕ್ಕೆ ಊರ ಕಡೆ ಮಳೆನೇ ಇಲ್ಲ. ನಮ್ಮ ಅತ್ತಿಗೆ ಆಗನು ಮಳೆರಾಯಿಂದು ಇದೆ ತ್ರೀ ಅತ್ತಿಗೆ ಅಂತೆಲ್ಲ ಹೇಳ್ತಾಯಿದ್ರು, ಮಾಡಬೇಕಕ್ಕ ಅಂತ ಹೇಳ್ತಾಯಿದ್ರು ಅದಕ್ಕೆ. ನಾವು ಆಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದು 5 ನಿಮಿಷ ಕೂತಿದ್ದೆ. ಇನ್ನು ನಾವು ಊರಿಗೆ ಹೊರಡ್ಬೇಕಲ್ಲ, ಬಂದು ಇನ್ನು ಊಟ ಮಾಡಿಕೊಂಡು ಇನ್ನು ಊರಿಗೆ ಹೋಗಬೇಕು ಅಂತ ಮಾತಾಡ್ತಾಯಿದ್ವಿ. ವನಿತಾಕ್ಕಂಗೂ ಸಂಜೆ ಹೋಗಿರೋ ಇರ್ರಿ ಅಂತ ಹೇಳ್ತಾಯಿತ್ತು. ನಾವು ಸಂಜೆ ಅಂದರೆ ಇಲ್ಲಿ ಮಧ್ಯಾಹ್ನ ನಾವು 2 ಗಂಟೆಗೆ ಬಿಟ್ಟರು ಮನೆಗೆ ಹೋಗೋಷ್ಟ್ರಲ್ಲಿ 5:30 6 ಗಂಟೆ ಆಗೇ ಆಗುತ್ತೆ. ಹಾಗಾಗಿ ಇಲ್ಲ ಅದಕ್ಕೆ ಇವಾಗೆ ಹೊರಟು ಬಿಡ್ತೀರಿ, ಇನ್ನು ಸಂಜೆ ಅಂತಂದರೆ 4 ಗಂಟೆ 5 ಗಂಟೆಗೆ ಬಿಟ್ಟರೆ ಮನೆಗೆ ಹೋಗೋದಕ್ಕೆ 8 ಗಂಟೆ ಆಗುತ್ತೆ ಅಂತ ಹೇಳಿದ್ರು. ನಾವು ಊಟ ಮುಗಿಸ್ಕೊಂಡು ನಾವು ಬರೋ ಅಷ್ಟರಲ್ಲಿ ಮೆಟ್ರೋ ಸ್ಟೇಷನ್ ಬರೋದಕ್ಕೆ ನಮ್ಮ 3:30 3:45 ಆಗೋಗಿತ್ತು. ಅಲ್ಲಿಂದ ಅಲ್ಲಿ ಒಂದು ಲೆಮನ್ ಜ್ಯೂಸ್ ಕುಡ್ಕೊಂಡು ಅಲ್ಲಿಂದ ಮನೆಗೆ ಬಂದ್ವಿ. ಮನೆ ಹತ್ರ ಬರೋ ಅಷ್ಟರಲ್ಲಾಗಲೇ ಮಳೆ ಸ್ಟಾರ್ಟ್ ಆಗೋಗಿದೆ. ಇಲ್ಲಿಗೆ ಇವತ್ತಿನ ವ್ಲಾಗ್ ಎಂಡ್ ಆಗುತ್ತಿದೆ. Thank you.